ipl 2026 ಬಗ್ಗೆ ಟೈಮ್ಸ್ ಆಫ್ ಇಂಡಿಯಾ ನಿನ್ನೆ ನಾಲ್ಕು ಬಿಗ್ ಅಪ್ಡೇಟ್ಸ್ ನ ಕೊಟ್ಟಿದೆ. ಯಾವೆಲ್ಲ ಟೀಮು ಯಾವೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ ನೆಕ್ಸ್ಟ್ ipl 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಮತ್ತು ಯಾವೆಲ್ಲ ಟೀಮು ಟ್ರೇಡ್ ಬಗ್ಗೆ ಡಿಸ್ಕಷನ್ ಯಾವ ರೀತಿ ಆಗ್ತಾ ಇದೆ ಅಂತೇಳಿ ಒಂದು ಶಾಕಿಂಗ್ ಅಪ್ಡೇಟ್ಸ್ ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಐಪಿಎಲ್ ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ಟೈಮ್ಸ್ ಆಫ್ ಇಂಡಿಯಾ ನಿನ್ನೆ ಆ ಒಂದು ಲೈವ್ ಟೆಲಿಕಾಸ್ಟ್ ಇತ್ತು. ಆ ಒಂದು ಲೈವ್ ಟೆಲಿಕಾಸ್ಟ್ ಅಲ್ಲಿ ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಸೊ ಫಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಅವರು SRH team ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, SRH ಓನರಿಂದ ಒಂದು ಕ್ಲಿಯರ್ ಕಟ್ ಆಗಿ ಮೆಸೇಜ್ ನ ಸೆಂಡ್ ಮಾಡಿದ್ದಾರೆ ಮ್ಯಾನೇಜ್ಮೆಂಟ್ಗೆ. ಏನ್ ಮಾಡ್ತಾರೆ ಗೊತ್ತಿಲ್ಲ, ನಮ್ಗೆ ನೆಕ್ಸ್ಟ್ ipl 2026 ಅಲ್ಲಿ ನಮ್ಗೆ ಟೈಟಲ್ ಬೇಕೇ ಬೇಕು ಅಂತೇಳಿ. ಸೊ ಸಾಕಷ್ಟು ಇನ್ವೆಸ್ಟ್ಮೆಂಟ್ ನ ಮಾಡಿದೀವಿ. ಅಂಡರ್ ಪ್ಯಾಟ್ ಕಮಿನ್ಸ್ ಅವರ ಆ ಒಂದು ಕ್ಯಾಪ್ಟನ್ಸಿಯಲ್ಲಿ ಸಾಕಷ್ಟು ಪ್ಲೇಯರ್ಸ್ ಮೇಲೆ ಸಾಕಷ್ಟು ಇನ್ವೆಸ್ಟ್ಮೆಂಟ್ ನ ಮಾಡಿದೀವಿ. ಬಟ್ ಏನ್ ಮಾಡ್ತಾರೆ ಗೊತ್ತಿಲ್ಲ, ನಮ್ಗೆ ನೆಕ್ಸ್ಟ್ ಐಪಿಎಲ್ ಅಲ್ಲಿ ನಮ್ಗೆ ಟೈಟಲ್ ಬೇಕು ಅಂತೇಳಿ ಓನರು ಮ್ಯಾನೇಜ್ಮೆಂಟ್ಗೆ ಮೆಸೇಜ್ ಅನ್ನ ಸೆಂಡ್ ಮಾಡಿದ್ದಾರೆ. ಸೊ ಗೊತ್ತಿರದೆ ಮೊಹಮ್ಮದ್ ಶಮಿಗೆ ಅವರು ರಿಲೀಸ್ ಮಾಡ್ತಾ ಇದ್ದಾರೆ. ಲಾಸ್ಟ್ ipl 2025 ಅಲ್ಲಿ ಅವರ ಪರ್ಫಾರ್ಮೆನ್ಸ್ ಮತ್ತು ಅವರ ಫಿಟ್ನೆಸ್ ಮೇಲೆ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಅವರಿಗೆ ಗೇಟ್ ಪಾಸ್ ಕೊಡ್ತಾ ಇದ್ದಾರೆ. ಗೊತ್ತಿಲ್ಲ, ಮ್ಯಾನೇಜ್ಮೆಂಟ್ ಆಗಲಿ ಮತ್ತು ಕೋಚಿಂಗ್ ಸ್ಟಾಫ್ ಆಗಲಿ ಯಾವ ರೀತಿ ಆ ಒಂದು ಮಿನಿ ಆಕ್ಷನ್ಗೆ ಯಾವ ಪ್ಲೇಯರ್ಸ್ಗೆ ಟಾರ್ಗೆಟ್ ಮಾಡ್ತಾರೆ ಗೊತ್ತಿಲ್ಲ. ಬಟ್ ಓನರಿಂದ ಕ್ಲಿಯರ್ ಕಟ್ ಆಗಿ ಮೆಸೇಜ್ ಬಂದಿದೆ, ನಮ್ಗೆ ನೆಕ್ಸ್ಟ್ ವರ್ಷ ಐಪಿಎಲ್ ಟೈಟಲ್ ಬೇಕೇ ಬೇಕು ಅಂತೇಳಿ. ನೋಡಮ್ಮ, SRH management ಏನೆಲ್ಲ ಆ ಪ್ಲಾನ್ಸ್ ಮಾಡ್ತಾರೆ ನೆಕ್ಸ್ಟ್ ipl 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಅಂತೇಳಿ. ಬಟ್ ಫ್ರಾಂಕ್ಲಿ ಹೇಳ್ಬೇಕಾದ್ರೆ SRH ಟೀಮ್ಗೆ ಟೈಟಲ್ ಗೆಲ್ಲೋಕೆ ಎಲ್ಲಾ ಕ್ಯಾಲಿಬರ್ ಇದೆ. ಟೀಮ್ ಮಾತ್ರ ಪರ್ಫೆಕ್ಟ್ ಇದೆ. ಕೇವಲ ಸ್ವಲ್ಪ ಬಾಲಿಂಗ್ ಅಲ್ಲಿ ವೀಕ್ನೆಸ್ ಕಾಣ್ತಾ ಇದೆ. ಆ ಒಂದು ವೀಕ್ನೆಸ್ ನ ಸರಿ ಮಾಡಿದ್ರೆ ಡೆಫಿನೆಟ್ ಆಗಿ they are on track. ಅದೇ ರೀತಿಯಾಗಿ ಸ್ಲೈಟ್ಲಿ ಓವರ್ ಕಾನ್ಫಿಡೆಂಟ್ ಇದೆ. ಯಾವುದೇ ಪಿಚ್ ಲೊಕೇಶನ್ ನಾವು ಫೈರ್ ಆಗಿ ಬ್ಯಾಟಿಂಗ್ ಮಾಡ್ತೀವಿ ಅಂತೇಳಿ ಅದನ್ನ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಪಿಚ್ಗೆ ರೆಸ್ಪೆಕ್ಟ್ ಕೊಟ್ರೆ ಸಾಕು. They are very very dangerous team. ನೋಡಮ್ಮ, SRH team ಯಾವೆಲ್ಲ ಸ್ಟ್ರಾಟಜಿಕ್ ಮಾಡ್ತಾರೆ ನೆಕ್ಸ್ಟ್ ipl 2026 ಅಂತೇಳಿ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನೀವೇನಂತೀರಾ SRH team ಬಗ್ಗೆ? ಸ್ವಲ್ಪ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಟ್ರೇಡ್ ಬಗ್ಗೆ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ನ ಕೊಟ್ಟಿದ್ದಾರೆ ಟೈಮ್ಸ್ ಆಫ್ ಇಂಡಿಯಾ. ಏನಪ್ಪಾ ಅಂದ್ರೆ, ಫಸ್ಟ್ ಅಪ್ಡೇಟ್ KKR ಮತ್ತು RR ನಡುವೆ ಆ ಒಂದು ಟ್ರೇಡ್ ಡಿಸ್ಕಷನ್ ಆಗ್ತಾ ಇದೆ. ಯಾರಿಗಪ್ಪ ಅಂದ್ರೆ, KKR management Sanju Samson ಗೆ ಟ್ರೇಡ್ ಮಾಡೋಕೆ ನೋಡ್ತಾ ಇದ್ದಾರೆ. ಆದ್ರೆ RR ಇಂದ ಒಂದು ಬಿಗ್ ಡಿಮಾಂಡ್ ಇದೆ. ಯಾರಿಗಪ್ಪ ಅಂದ್ರೆ, ಅವರು ಡೆಸ್ಪರೇಟ್ಲಿ ನಮ್ಗೆ ಸ್ಪಿನ್ನರ್ಸ್ ಬೇಕು ಅಂತ ಹೇಳ್ತಾ ಇದ್ದಾರೆ. ಯಾರಿಗೆ ಅಂದ್ರೆ, ವರುಣ್ ಚಕ್ರವರ್ತಿ ಅಥವಾ ಸುನಿಲ್ ನಾರಾಯಣ್ಗೆ ಕೊಡಿ ಅಂತೇಳಿ, ಇವರಿಬ್ಬರಲ್ಲಿ ಒಬ್ಬರನ್ನ ಟ್ರೇಡ್ ಮಾಡಿ ಅಂತೇಳಿ ಆರ್ಆರ್ ಮ್ಯಾನೇಜ್ಮೆಂಟ್ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಆರ್ಆರ್ ಟೀಮ್ ಅಲ್ಲಿ ಸ್ಪಿನ್ ಬೌಲಿಂಗ್ ಕೊರತೆ ಇದೆ. ಲಾಸ್ಟ್ ಅಲ್ಲಿ ಯುಜುವೇಂದ್ರ ಚಹಲ್ ಇದ್ರು. ಬಟ್ ಅವರಿಗೆ ಬಿಟ್ಟು ಆರ್ಆರ್ ಮ್ಯಾನೇಜ್ಮೆಂಟ್ ಬಿಗ್ ಮಿಸ್ಟೇಕ್ ನ ಮಾಡಿದ್ರು. ಆಮೇಲೆ ವನಿಂದು ಹಸರಂಗ ಇದ್ರು ಮತ್ತು ಮಹೇಶ್ ತೀಕ್ಷಣ ಇದ್ರು. ಅವರು ಅಂತ ಪರಿ ಹೇಳ್ಕೊಳ್ಳೋ ಹಾಗೆ ಪರ್ಫಾರ್ಮೆನ್ಸ್ ನ ಕೊಟ್ಟಿಲ್ಲ. ಸೊ ಆ ಒಂದು ರೀಸನ್ ಮೇಲೆ ಈಗ ಆರ್ಆರ್ ಗೆ ಬೇಕು ಒಂದು ಸ್ಪಿನ್ನರ್, ಅದು ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ಕೊಡುವಂತ ಸ್ಪಿನ್ನರ್ ನ ಅವಶ್ಯಕತೆ ಇದೆ. ಆ ಒಂದು ರೀಸನ್ ಮೇಲೆ ಇಲ್ಲಿ ಆರ್ಆರ್ ಮ್ಯಾನೇಜ್ಮೆಂಟ್ ಕೆಕೆಆರ್ ಗೆ ಡಿಮ್ಯಾಂಡ್ ಮಾಡಿದ್ದಾರೆ. ವರುಣ್ ಚಕ್ರವರ್ತಿ ಅಥವಾ ಸುನಿಲ್ ನಾರಾಯಣ್ಗೆ ಕೊಡಿ ಅಂತೇಳಿ ಅವರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಟ್ರೇಡ್ ಡಿಸ್ಕಷನ್ ಏನಾಗುತ್ತೆ ಗೊತ್ತಿಲ್ಲ. ಅದು ನಮಗೆ ಗೊತ್ತಾಗೋದು ನವೆಂಬರ್ 15ಕ್ಕೆ ಗೊತ್ತಾಗುತ್ತೆ, ಇಷ್ಟಕ್ಕೆ ಈ ಒಂದು ಟ್ರೇಡ್ ಆಗುತ್ತಾ ಅಥವಾ ಇಲ್ಲ ಅಂತೇಳಿ. ಜಸ್ಟ್ ಟಾಕ್ಸ್ ಮಾತ್ರ ಆಗುತ್ತಾ ಇದ್ದೇವೆ ಅಂತೇಳಿ ಅದು ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಮಾಡಿದೆ. ಸೊ ನೀವೇನಂತೀರ, ಈ ಒಂದು ಟ್ರೇಡ್ ಆಗುತ್ತಾ ಅಥವಾ ಇಲ್ಲ? ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಒಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಟ್ರೇಡ್ ಬಗ್ಗೆ ಅಪ್ಡೇಟ್ ಏನಪ್ಪಾ ಅಂದ್ರೆ, ಅದು ಕೆಕೆಆರ್ ಮ್ಯಾನೇಜ್ಮೆಂಟ್ ಆಬ್ವಿಯಸ್ಲಿ ಆಗಿ ಡೆಸ್ಪರೇಟ್ಲಿ ನಮಗೆ ಬೇಕೇ ಬೇಕು ಅಂತೇಳಿ ಕೆಎಲ್ ರಾಹುಲ್ಗೆ ಅಪ್ರೋಚ್ ಮಾಡಿದರೆ, ಒಂದು ಕೆಎಲ್ ರಾಹುಲ್ ಅಥವಾ ಸಂಜು ಸ್ಯಾಮ್ಸನ್. ಆದ್ರೆ ಇವರಿಬ್ಬರಲ್ಲಿ ಜಾಸ್ತಿ ಇಂಟ್ರೆಸ್ಟ್ ತೋರಿಸಿರೋದು ಅದು ಕೆಎಲ್ ರಾಹುಲ್ಗೆ. ಡೆಸ್ಪರೇಟ್ಲಿ ನಮಗೆ ಬೇಕೇ ಬೇಕು ಅಂತೇಳಿ ಕೆಎಲ್ ರಾಹುಲ್ಗೆ ಅಪ್ರೋಚ್ ಮಾಡಿದರೆ, ಮೀಟಿಂಗ್ ಸಹ ಎರಡು ಸಲ ಆಗಿದೆಂತೆ ಕೆಎಲ್ ರಾಹುಲ್ ಮತ್ತು ಕೆಕೆಆರ್ ಮ್ಯಾನೇಜ್ಮೆಂಟ್ ನಡುವೆ. ಈಗ ಡಿಸಿ ಇಂದ ಕೆಎಲ್ ರಾಹುಲ್ ಕೆಕೆಆರ್ ಗೆ ಬಂದ್ರೆ, ಕೆಕೆಆರ್ ಮ್ಯಾನೇಜ್ಮೆಂಟ್ ಖುದ್ದಾಗಿ ಡಿಸಿಗೆ ಅಪ್ರೋಚ್ ಮಾಡಿರಂತೆ. ನಮ್ಮ ಕಡೆಯಿಂದ, ನಮ್ಮ ಟೀಮ್ ಇಂದ the big gun Andre ರಸಲ್ಗೆ ನಾವು ಕೊಡೋಕೆ ರೆಡಿ ಇದ್ದೀವಿ ಅಂತೇಳಿ. ಸೊ ಆಂಡ್ರೆ ರಸಲ್ ಕೆಕೆಆರ್ ಇಂದ ಡಿಸಿಗೆ ಬಂದ್ರೆ ಹೇಗಿರುತ್ತೆ? ಸೊ ಡೆಫಿನೆಟ್ ಆಗಿ ಒಂದು ಗುಡ್ ಚಾಯ್ಸ್ ಕೆಕೆಆರ್ಗೆ. ಯಾಕೆಂದ್ರೆ ರಸಲಿಂದ ಸರಿಯಾದ ಪರ್ಫಾರ್ಮೆನ್ಸ್ ಸಿಗುತ್ತಿಲ್ಲ, ಅವರು ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ, ಅವರ ಟೈಮ್ ಕಂಪ್ಲೀಟ್ಲಿ ಆಫ್ ಆಗಿದೆ ಅಂತ ನನಗೆ ಅರ್ಥ ಆಗ್ತಾ ಇದೆ. ಗೊತ್ತಿರ್ಬೋದು, ರೀಸೆಂಟ್ ಆಗಿ ಅವರ ಫಾರ್ಮ್ ಸರಿಯಾಗಿಲ್ಲ. ಸೊ ಕೆಕೆಆರ್ ಇಂದ ಅವರಿಗೆ ಟ್ರೇಡ್ ಮಾಡಿದ್ರೆ ಡೆಫಿನೆಟ್ಲಿ ಆಗಿ ಕೆಕೆಆರ್ಗೆ ಬೆಸ್ಟ್ ಆಗುತ್ತೆ. ಸೊ ಕೆಎಲ್ ರಾಹುಲ್ ಕೆಕೆಆರ್ಗೆ ಎಂಟ್ರಿ ಕೊಟ್ರೆ ಸೂಪರ್ಬ್ ಚಾಯ್ಸ್ ಆಗುತ್ತೆ. ಇದು ಜಸ್ಟ್ ಟಾಕ್ಸ್ ಮಾತ್ರನೇ ಅಂತೇಳಿ ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಮಾಡಿದೆ. ಸೊ ನಮಗೆ ಗೊತ್ತಾಗೋದು ಅದು ನವೆಂಬರ್ 15ಕ್ಕೆ. ಸೊ ಆದ್ರೆ ಒಂದು ಮಾತ್ರ ಕನ್ಫರ್ಮ್ ಹೇಳ್ತೀನಿ, ಇಲ್ಲಿ ಕೆಕೆಆರ್ ಮ್ಯಾನೇಜ್ಮೆಂಟ್ ಮಾತ್ರ ಕೆಎಲ್ ರಾಹುಲ್ಗೆ ಡೆಸ್ಪರೇಟ್ಲಿ ಬೇಕೇ ಬೇಕು ಅಂತೇಳಿ ಅವರು ಟ್ರೇಡ್ ಮಾಡೋಕೆ ರೆಡಿ ಇದ್ದಾರೆ. ಬಟ್ ನೋಡಬೇಕು ಅದು ಯಾವ ರೀತಿ ಟ್ರೇಡ್ ಆಗುತ್ತೆ ಅಂತೇಳಿ ನಮಗೆ ಮುಂದೆ ಒಂದು ಐಡಿಯಾ ಬರುತ್ತೆ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನೀವೇನಂತೀರಾ, ಈ ಟ್ರೇಡ್ ಆಗುತ್ತಾ ಅಥವಾ ಇಲ್ಲ? ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಟ್ರೇಡ್ ಏನಪ್ಪಾ ಅಂದ್ರೆ, ಅದು ಆರ್ಸಿಬಿ ಇಂದ ಮತ್ತು ಸಿಎಸ್ಕೆ ಇಂದ ಒಂದು ಹ್ಯೂಜ್ ರಿಪೋರ್ಟ್ ಬರ್ತಾ ಇದೆ. ಇದು ಯಾವುದೇ ರೀತಿಯಾದ ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಮಾಡಿಲ್ಲ, ಇದು ಜಸ್ಟ್ ರೂಮರ್ಸ್ ಬರ್ತಾ ಇದಾವೆ. ಯಾರಿಗಪ್ಪ ಅಂದ್ರೆ ಅದು ಆರ್ಸಿಬಿ ಇಂದ ಲಿಯಾಮ್ ಲಿವಿಂಗ್ಸ್ಟನ್ ಸಿಎಸ್ಕೆಗೆ ಮತ್ತು ಸಿಎಸ್ಕೆ ಇಂದ ಸೂಪರ್ ಸ್ಟಾರ್ ಡೆವಾಲ್ಡ್ ಬ್ರೇವಿಸ್ ಆರ್ಸಿಬಿಗೆ ಅಂತೇಳಿ. ಈ ಟ್ರೇಡ್ ಹೇಗೆ ಆಗುತ್ತೆ ಗುರು? How it possible? ಯಾಕೆಂದ್ರೆ ಸಿಎಸ್ಕೆ ಮ್ಯಾನೇಜ್ಮೆಂಟ್ ಆಲ್ರೆಡಿ ನೆಕ್ಸ್ಟ್ 2 ವರ್ಷ ಕಾಂಟ್ರಾಕ್ಟ್ ಗೆ ಸೈನ್ ಮಾಡಿದ್ದಾರೆ ಡೆವಾಲ್ಡ್ ಬ್ರೇವಿಸ್. ಸೊ ರಿಪೋರ್ಟರ್ಸ್ ಯಾವ ರೀತಿ ಬರೀತಾರೆ ಗೊತ್ತಿಲ್ಲ.
ಅಟ್ಲೀಸ್ಟ್ ಇನ್ಫಾರ್ಮೇಶನ್ ಆದ್ರೂ ಬೇಡವಾ? ಡೆವಾಲ್ಡೋ ಬ್ರೇವಿಸ್ ಆಲ್ರೆಡಿ CSK management 2 ವರ್ಷ ಕಾಂಟ್ರಾಕ್ಟ್ ಸೈನ್ ಮಾಡಿದ್ದಾರೆ. ಸೊ ನೋಡಮ್ಮ, ನೆಕ್ಸ್ಟ್ ಆ ಒಂದು IPL 2028 mega auction ಇದೆ. ಆ ಟೈಮಲ್ಲಿ RCB management ಏನಾದ್ರು ಡೆವಾಲ್ಡೋ ಬ್ರೇವಿಸ್ಗೆ ಅಪ್ರೋಚ್ ಮಾಡಿದ್ರೆ CSK management ಬ್ರೇವಿಸ್ಗೆ ಬಿಡುವಂತಹ ಚಾನ್ಸ್ ಇರುತ್ತೆ. ಅವಾಗ ನೋಡಮ್ಮ ಡೆವಾಲ್ಡೋ ಬ್ರೇವಿಸ್ ಅವರ ಬಗ್ಗೆ. ನನ್ನ ಡ್ರೀಮ್ ಏನಪ್ಪಾ ಅಂದ್ರೆ RCBಗೆ ಡೆವಾಲ್ಡೋ ಬ್ರೇವಿಸ್ ಬರಬೇಕಂತೇಳಿ. ಅದು IPL 2025 mega ಆಕ್ಷನ್ಗೂ ಮುಂಚೆನೆ ನಾನು ವಿಡಿಯೋ ಮಾಡಿದೆ. ಬಟ್ RCB management ಅವರಿಗೆ ಬೈ ಮಾಡಿಲ್ಲ, ಏನ್ ಮಾಡೋಕೆ ಆಗಲ್ಲ. If suppose ಡೆವಾಲ್ಡೋ ಬ್ರೇವಿಸ್ RCBಗೆ ಬಂದ್ರೆ ಹೇಗಿರುತ್ತೆ? ಫಿಲ್ ಸಾಲ್ಟ್, ಡೆವಾಲ್ಡೋ ಬ್ರೇವಿಸ್, ಟಿಮ್ ಡೇವಿಡ್ ಅಥವಾ ರೊಮಾರಿಯೋ ಶೆಫರ್ಡ್ ಅಥವಾ ಜಾಶ್ ಹೆಜಲ್ವುಡ್, ಈ ನಾಲ್ಕು ಕಾಂಬಿನೇಷನ್ ಪವರ್ ಪ್ಯಾಕ್ಡ್ ಆಗಿರುತ್ತೆ. ಬಟ್ it's not possible ಸದ್ಯ. ನೆಕ್ಸ್ಟ್ ಆ ಒಂದು IPL 2028 mega auction ನೋಡಮ್ಮ, ಸದ್ಯಕ್ಕೆ not possible. Next ಇನ್ನೊಂದು ಟ್ರೇಡ್ ಬಗ್ಗೆ ಅಪ್ಡೇಟ್ ಇದೆ. ಏನಪ್ಪಾ ಅಂದ್ರೆ ಅದು ಜಾಕೋಬ್ ಬೆತೆಲು CSKಗೆ ಮತ್ತು CSK ಇಂದ ರಚಿನ್ ರವೀಂದ್ರ RCBಗೆ ಅಂತೇಳಿ. ಮೇ ಬಿ ಈ ಒಂದು ಟ್ರೇಡ್ ಆದ್ರೆ ಆಗಬಹುದು. ಬಟ್ ನನ್ನ ಪರ್ಸನಲ್ ವ್ಯೂನ ಪ್ರಕಾರ ಏನಪ್ಪಾ ಅಂದ್ರೆ ಇಲ್ಲಿ ಜಾಕೋಬ್ ಬೆತೆಲು RCBಗೆ ಫ್ಯೂಚರ್ ಸ್ಟಾರು ಮತ್ತು ಯುನೀಕ್ ಸ್ಕಿಲ್ ಇರುವಂತಹ ಪ್ಲೇಯರು. RCB management Jacob ಬೆತೆಲ್ಗೆ ಯಾವುದೇ ರೀತಿಯಾದ ಟ್ರೇಡು ಮತ್ತು ರಿಲೀಸ್ ಮಾಡಲೇಬಾರ್ದು. ಇವರು RCBಯಲ್ಲೇ ಆಡ್ಬೇಕಂತ ನನ್ನ ವ್ಯೂ. ಸೊ ಪ್ರತಿಯೊಬ್ಬ RCB fans ನೀವೇನಂತೀರ? ಜಾಕೋಬ್ ಬೆತೆಲ್ನ ಟ್ರೇಡ್ ಮಾಡ್ಬೇಕಾ ಅಥವಾ ರಿಲೀಸ್ ಮಾಡಬೇಕಾ ಅಥವಾ RCBಯಲ್ಲೇ ಇರಬೇಕಾ? ಪ್ರತಿಯೊಬ್ಬ RCB fans ತಪ್ಪದೆ ಕಮೆಂಟ್ಸ್ ಮಾಡಿ. ಮತ್ತು ಇಲ್ಲಿ ರಚಿನ್ ರವೀಂದ್ರ ಅವರ ಬಗ್ಗೆ ಹೇಳ್ಬೇಕಾದ್ರೆ ಇವರು ಸಹ ಸೂಪರ್ ಪ್ಲೇಯರು. ಆದ್ರೆ ಲಾಸ್ಟ್ 2 ವರ್ಷ IPL ಅಲ್ಲಿ ಅಂತ ಪರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕಾದ್ರೆ ವರ್ಸ್ಟ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಆದ್ರೆ ಪ್ಲೇಯರ್ ಹತ್ರ ಸ್ಕಿಲ್ ಇದೆ. ಅವರ ನ್ಯಾಷನಲ್ ಟೀಮ್ ಪರ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಆದ್ರೆ IPL ಬಂದ್ರೆ ಅವರ ಬ್ಯಾಟು ಮಾತಾಡಲ್ಲ. ಬಟ್ ನೋಡಮ್ಮ, ನೆಕ್ಸ್ಟ್ IPL 2026 ಅಲ್ಲಿ CSK management Rachin ರವೀಂದ್ರಗೆ ರಿಲೀಸ್ ಮಾಡ್ತಾರಾ ಅಥವಾ ರಿಟೈನ್ ಮಾಡ್ತಾರಾ ಗೊತ್ತಿಲ್ಲ, ಅಥವಾ ಟ್ರೇಡ್ ಏನಾದರೂ ಮಾಡ್ತಾರಾ ಅಂತ ವೇಟ್ ಮಾಡಮ್ಮ. ಸೊ ಪ್ರತಿಯೊಬ್ಬ RCB fans Rachin Ravindra RCBಗೆ ಬರಬೇಕಾ ಅಥವಾ ಬೇಡ? ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ IPL fans ನಿಮ್ಮ ಕ್ವಶನ್ ತಪ್ಪದೆ ಕಮೆಂಟ್ಸ್ ಮಾಡಿ. ನಿಮ್ಮ ಪ್ರತಿಯೊಂದು ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.